ಸರ್ ನಮಸ್ಕಾರ, ನಾವು ವೀರ ಸಂಕಲ್ಪ ಮೀಡಿಯಾದಿಂದ ಬಂದಿರೋದು. ತಾವು ಇಲ್ಲಿ ಬಸವಕಲ್ಯಾಣ ತಾಲೂಕಾ ಪಂಚಾಯತ್ ಎಡಿಯಾಗಿ ಸಹಾಯಕ ನಿರ್ದೇಶಕರಾಗಿ ಬಂದು 4 ವರ್ಷ ಸುಮಾರು ಆಗಿರ್ಬೋದು. ತಾವು ತಮ್ಮ ಅಧಿಕಾರಾವಧಿಯಲ್ಲಿ ಇಲ್ಲಿವರೆಗೆ ತಮ್ಮ ಒಂದು ಅಧಿಕಾರಾವಧಿಯಲ್ಲಿ ಯಾವ ಯಾವ ವರ್ಗಗಳು ಬರ್ತವೆ ಮತ್ತು ಬೇಸಿಕ್ಕಾಗಿ ಇದು ನರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ, ತಮ್ಮ ಇದರಲ್ಲಿ ಈ ಒಂದು 31 ಗ್ರಾಮ ಪಂಚಾಯತ್ಗಳಲ್ಲಿ ಯಾವ ರೀತಿ ಜನರು ಸಮರ್ಪಕವಾದ ಈ ಯೋಜನೆ ಬಳಸ್ಕೊಂಡಿದ್ದಾರೆ, ಸದುಪಯೋಗ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡಿ ಸರ್.
Veer Sankalpa Media ಪ್ರತಿಯೊಬ್ಬ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನನ್ನ ಹೆಸರು ಬಂದುಬಿಟ್ಟು ಸಂತೋಷ್ ಕುಮಾರ್ ಚವ್ಹಾಣ್, ಸಹಾಯಕ ನಿರ್ದೇಶಕರು, ಗ್ರಾಮೀಣ ಉದ್ಯೋಗ, ತಾಲೂಕು ಪಂಚಾಯತ್ ಬಸವಕಲ್ಯಾಣ. ತಾವು ಕೇಳಿದ ಹಾಗೆ ನಾನು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನು ನೋಡಿಕೊಳ್ಳುತ್ತೇನೆ. ಈ ಯೋಜನೆ 2005ರಲ್ಲಿ ಆ್ಯಕ್ಟ್ ಆಗಿ ಕಾಯ್ದೆ ರೂಪದಲ್ಲಿ ಬಂದುಬಿಟ್ಟು 2006ರಿಂದ ಪ್ರಾರಂಭ ಆಗಿದೆ. ಮೊದಲಿನಿಂದ ಕೂಡ ಬೀದರ್ ಡಿಸ್ಟಿಕ್ 2006ರಿಂದ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದೆ. ಬಸವಕಲ್ಯಾಣ ತಾಲೂಕಿಗೆ ಸಹಾಯಕ ನಿರ್ದೇಶಕನಾಗಿ 4 ವರ್ಷ ಹಿಂದೆ ನಾನು ಕರ್ತವ್ಯಕ್ಕೆ ಹಾಜರಾದ ನಂತರ 31 ಗ್ರಾಮ ಪಂಚಾಯತ್ನಲ್ಲಿ ಎಲ್ಲ ಕಡೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಕ್ರಾಂತಿಕಾರಿ ರೂಪದಲ್ಲಿ ಕೆಲಸಗಳು ಆಗಿವೆ. ಯಾವುದೂ ಗ್ರಾಮ ಪಂಚಾಯತಿ ಕೂಡ ಕೆಲಸದ ಇದರಲ್ಲಿ ಹಿಂದೆ ಬಿದ್ದಿಲ್ಲ. ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ ಅಂದರೆ, ಈ ಸ್ಕೀಮ್ನಲ್ಲಿ ಕೂಲಿಕಾರರು ಕೆಲಸ ಕೇಳಿ ಬಂದಾಗ ಅವ್ರಿಗೆ ಜಾಬ್ ಕಾರ್ಡ್ ಇಶ್ಯೂ ಮಾಡ್ತೀವಿ. ನಮಗೆ ಕೆಲಸ ಕೊಡ್ರಿ ಅಂತ ಕೇಳಿ ಬಂದಾಗ ಅವ್ರಿಗೆ ಮೊದಲನೇದಾಗ ನಾವು ಮಾಡೋದು ಜಾಬ್ ಕಾರ್ಡ್. ಜಾಬ್ ಕಾರ್ಡ್ ಅಂದರೆ ಅವರು ಅಧಿಕಾರ ಪಡ್ಕೋತಾರೆ ಕೆಲಸ ಮಾಡ್ಲಿಕ್ಕೆ. 31 ಗ್ರಾಮ ಪಂಚಾಯತ್ನಲ್ಲಿ ಇವತ್ತಿನ ವರದಿ ನೋಡಿದಾಗ 50,920 ಕೂಲಿ ಚೀಟಿಗಳು ಕೊಟ್ಬಿಟ್ಟಿದ್ದೇವೆ ನಾವು. ಏಪ್ರಿಲ್ ಮತ್ತು ಏಪ್ರಿಲ್ನಲ್ಲಿ ಸ್ಟಾರ್ಟ್ ಆಗುತ್ತೆ, ಆರ್ಥಿಕ ವರ್ಷ ಏಪ್ರಿಲ್ 1ಕ್ಕೆ ಸ್ಟಾರ್ಟ್ ಆಗುತ್ತೆ, ಮಾರ್ಚ್ 31 ಕೊನೆಗೊಳ್ಳುತ್ತೆ ಅದು. ಈ ವರ್ಷ ಎಲೆಕ್ಷನ್ ಇತ್ತು, ಎಲೆಕ್ಷನ್ ಡಿಕ್ಲೇರ್ ಆಗಿತ್ತು. ನಮ್ಮನ್ನೆಲ್ಲ ಎಲೆಕ್ಷನ್ ಡ್ಯೂಟಿನಲ್ಲಿ ಬಳಸ್ಕೊಂಡಿದ್ದರು. ಹೀಗಾಗಿ ಸ್ವಲ್ಪ ಈ ಯೋಜನೆಯಲ್ಲಿ ಸ್ವಲ್ಪ ಹಿನ್ನಡೆಯಲ್ಲಿದ್ದೀವಿ, ಆದರೆ ಕೂಡ ರೀಸ್ನೇಬಲ್ ಪ್ರೋಗ್ರೆಸ್ ಮಾಡಿದ್ದೀವಿ. 20,490 ಕುಟುಂಬಗಳು ಕೆಲಸ ಬೇಕಂತ ಬಸವಕಲ್ಯಾಣದಲ್ಲಿ ತಾಲೂಕಿನಲ್ಲಿ ಎಲ್ಲ ಪಂಚಾಯತಲ್ಲಿ ಕೇಳಿದರು. ಅದರಲ್ಲಿ 20,368 ಕುಟುಂಬಗಳಿಗೆ ನಾವು ಕೆಲಸ ಒದಗಿಸಿದ್ದೇವೆ. ಒಟ್ಟು ಮಾನವ ದಿನಗಳು ನಮ್ಮ ಏನು ಕೂಲಿಗಾರ ಕೆಲಸ ಮಾಡ್ತಾರಲ್ಲ, ಒಟ್ಟು ಮಾನವ ದಿನಗಳು ಸೃಜನೆ ಆಗಿರೋದು 2,41,077 ಇವತ್ತಿನವರೆಗೆ.
ಹ್ಞೂ
ಇನ್ನು ಭಾಳಷ್ಟು ಗ್ರಾಮ ಪಂಚಾಯತ್ನಲ್ಲಿ NMRಗಳು ಪೆಂಡಿಂಗ್ ಇದ್ದು, ಮಸ್ಟ್ರೋಲ್ ಪೆಂಡಿಂಗ್ ಇದೆ, ಹಾಜರಿದೇನು ನಾವು ಹಾಜರಿ ಪಡ್ಕೊಳ್ತೀವಲ್ಲ ಅದು ಇನ್ನೂ ಪೆಂಡಿಂಗ್ ಇದೆ. ಅವೆಲ್ಲನೂ ಸೆಟ್ಲ್ ಮಾಡಿದ್ರೆ ಸರಿಸುಮಾರು 3 ಲಕ್ಷವರೆಗೆ ನಾವು ಮಾನವ ದಿನಗಳು ಸೃಜನೆ ಮಾಡಿರ್ಬೋದು ಅಂತ ಅನ್ನಿಸ್ತಾ ಇದೆ. ಒಂದು 2 ದಿವಸದಲ್ಲಿ ಅದು ಸೆಟ್ಲ್ ಆಗುತ್ತೆ ಮ್ಯಾಟ್ರು.
ಸರ್, ಈಗ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಕೊಟ್ಟಿದ್ರಿ, ವರ್ಷಕ್ಕೆ ಎಷ್ಟು 100 ದಿನ ಅಂತ ಹೇಳ್ಕೊಡ್ತೀರಾ?
100 ದಿವಸ ಅಂತ ಕೊಡ್ತೀವಿ, ಒಂದು ಕುಟುಂಬಕ್ಕೆ 100 ದಿವಸ.
ಈ 100 ದಿನ ಕೊಟ್ಟರೆ ಒಂದು ದಿವಸಕ್ಕೆ ಕೂಲಿ ಕಾರ್ಮಿಕರಿಗೆ ಎಷ್ಟು ಇದು ಸಂಬಳ?
ಈಗ ಈ 1ನೇ ಏಪ್ರಿಲಿಂದ ಕೂಲಿಕಾರಿಗೆ ಒಂದು ದಿವಸದ ಕೂಲಿ ಬಂದುಬಿಟ್ಟು 349, 349.
ಈ ಮುಂಚೆ ಎಷ್ಟಿತ್ತು ಸರ್ ಅದಕ್ಕಿಂತ ಮುಂಚೆ?
ಇದು ಮುಂಚೆನಾ 316 ಇತ್ತು, ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ ಈಗ ಜಾಸ್ತಿ ಆಗಿದೆ. ಹ್ಞೂ ಅದು ಯಾವ ರೀತಿ ಸದುಪಯೋಗ ಮಾಡ್ಕೊಂಡಿದ್ದಾರೆ ಕೂಲಿ ಕಾರ್ಮಿಕರೆಲ್ಲ ಒಳ್ಳೆ ರೀತಿಯಿಂದ ತಮ್ಮ ಒಂದು?
ಮಾಡಿದ್ದಾರೆ ಅವರು. ಅವ್ರಿಗೆ ಎಷ್ಟು ಪ್ರಮಾಣದಲ್ಲಿ ಕೆಲಸ ಮಾಡ್ತಾರೆ ಅಷ್ಟು ಕೂಲಿ. ಒಂದು ವೇಳೆ ಅವರು ಕಡಿಮೆ ಕೆಲಸ ಮಾಡಿದರೆ ಅವ್ರಿಗೆ ಕಡಿಮೆ ಕೂಲಿ ಕೊಡಬೇಕಾಗುತ್ತೆ. ನಾವು ಅವ್ರಿಗೆ ಒಂದು ಇಷ್ಟು ಕೆಲಸ ಇಷ್ಟು ಫಿಕ್ಸ್ ಮಾಡಿಕೊಡ್ತೀವಿ. ಅವ್ರಿಗೆ ಇಷ್ಟು ಕ್ವಾಂಟಿಟಿ ಕೆಲಸ ಮಾಡಿದ್ರೆ ಇಷ್ಟು ಕೂಲಿ ಬರ್ತಂತ ಫಿಕ್ಸ್ ಮಾಡಿರ್ತೀವಿ. ನಾವು ಮಾರ್ಕೋಟ್ ಏನು ಕೊಟ್ಟಿರ್ತಾರಲ್ಲ ಅದರ ಪ್ರಯತ್ನ ಎಷ್ಟು ನಾವು ಮಾರ್ಕೋಟ್ ಕೊಡ್ತೀವೋ ಅಷ್ಟು ಮಾಡಿದ್ರೆ 349 ಕೊಡಬೇಕಾಗುತ್ತೆ. ನಾವು ಮಾರ್ಕೋಟ್ನಲ್ಲಿ ಕೊಟ್ಟಿದ್ರು ಕಡಿಮೆ ಕೆಲಸ ಮಾಡಿದ್ರೆ ಕಡಿಮೆ ಕೂಲಿ ಹೋಗ್ತದೆ ಅವ್ರಿಗೆ.
ಈ ಕೆಲವೊಂದು ಕಡೆ ಕೆಲವೊಂದು ಗ್ರಾಮ ಪಂಚಾಯತ್ಗಳಲ್ಲಿ ಆರೋಪ ಇದೆ ಸರ್, ಬುಲ್ಡೋಸರ್ ಹಚ್ಚಿ ಕಾಮಗಾರಿ ಮಾಡಿಸ್ತಾ ಇದ್ದಾರೆ ಅಂತ. ಅದ್ರ ಬಗ್ಗೆ ತಮ್ಮ ಗಮನಕ್ಕೆ?
ನನ್ನ ಗಮನಕ್ಕೆ ಬಂದಿಲ್ಲ, ಬಟ್ ನಮ್ಮ ಕಡೆ ಎಲ್ಲ ಈಗ ಭಾಳಷ್ಟು ಕೂಲಿಕಾರ ಕೆಲಸ ಮಾಡ್ತಾಯಿದ್ದಾರೆ. ಆರೋಪಗಳು ಇರ್ಬೋದು, ಕಡಿಮೆ ಆಗಿದೆ. ಆ ರೀತಿ ಯಾವುದು ಆರೋಪಗಳು ಹೆಚ್ಚಿನ ಪ್ರಮಾಣದಲ್ಲಿ ಬಂದಿಲ್ಲ.
ಅಂದ್ರೆ ಆ ರೀತಿ ಒಂದು ತಮ್ಮ ಗಮನಕ್ಕೆ ಬಂದರೆ ಅಂತ ಪ್ಲೇಸ್ಗೆ ಭೇಟಿ ಕೊಡ್ತೀರಾ?
ಅಂತ ಆ ರೀತಿ ಏನಿದ್ರೆ ಏನು ಭೇಟಿ ಕೊಟ್ಟಿದ್ದೀವಿ, ಸುಮಾರು ಡೈಲಿನೂ ಭೇಟಿ ಕೊಡ್ತಾ ಇದ್ದೀವಿ. ಆರೋಪ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ಭೇಟಿ ಕೊಟ್ಟು ಆ ರೀತಿ ಕಂಡು ಬಂದಲ್ಲಿ NMR 0 ಮಾಡಿಸ್ತಾ ಇದ್ದೀವಿ. ಕೆಲಸ ಆ ರೀತಿ ಮಾಡೋದು NMR 0 ಮಾಡಿಸ್ತಿದ್ದೀವಿ. ಸಂಬಂಧಪಟ್ಟರೆ ನೋಟಿಸ್ ಕೊಟ್ಟು ಕ್ರಮ ಕೈಗೊಳ್ಳೋಕೆ ಶಿಫಾರಸು ಮಾಡ್ತಾ ಇದ್ದೀವಿ.
ಈಗ ಚುನಾವಣೆ ಪ್ರಯುಕ್ತ ನೀತಿ ಸಂಹಿತೆ ಜಾರಿ ಆಗಿರೋದ್ರಿಂದ ತಮ್ಮ ಒಂದು ಕೆಲಸಗಳಿಗೆ ಹಿನ್ನಡೆ ಆಗಿರ್ಬೋದಾ ಅಂತ?
ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿದೆ. ಯಾಕಂದರೆ ಹೊಸದಾಗಿ ಯಾವುದೋ ಕೆಲಸಗಳು ಮಾಡಬಾರ್ದು, ಮತ್ತು ಏನೇ ಮಾಡಿದ್ರು ಭೀ ಕೂಡ ಚುನಾವಣಾ ಆಯೋಗದೇನು ಇದಿದೆ ಗೈಡ್ಲೈನ್ಸು, ಅವರಲ್ಲಿಂದ ಅನುಮತಿ ಪಡೆದುಕೊಂಡೇ ಕೆಲಸ ಮಾಡಬೇಕಾಗಿತ್ತು. ಕೂಲಿಗಾರಿಗೆ ಹೆಚ್ಚಿಗೆ ಕೆಲಸ ಕೊಡ್ತಾ ಇದ್ದೀವಿ.
ಈಗ ಚುನಾವಣೆ ಎಲ್ಲ ಪ್ರಕ್ರಿಯೆಗಳು ಮುಗಿದ ನಂತರ, ಈಗ ಚುನಾವಣೆ ಫಲಿತಾಂಶವಾಗಲಿ, ಚುನಾವಣೆ ಮತದಾನ ಆಗಲಿ, ಎಲ್ಲ ಮುಗಿದ ಮೇಲೆ ಮತ್ತೆ ಯಾವ ರೀತಿ ಹೊಸ ಯೋಜನೆಗಳು ಮತ್ತೆ ತಮ್ಮ ಇಲಾಖೆ ಅಡಿಯಲ್ಲಿ ಬರೋ ಇದೆ, ಮತ್ತೇನು ಹಿಂದೆ ಇರೋದೇ ಕೆಲಸಗಳು ಮತ್ತೆ ಪ್ರಾರಂಭಿಸ್ತೀರಾ ಅಂತ?
ಇಲ್ಲ, ಅದನ್ನೇ ಈಗ ಏಪ್ರಿಲ್ ಮತ್ತು ಮೇ, ಜೂನ್ 3 ತಿಂಗಳು ಬಿಸಿಲು ಹೆಚ್ಚಿಗಿರುತ್ತೆ.
ಹ್ಞೂ
ಹಾಗಾಗಿ ಸಾಕಷ್ಟು ಕೂಲಿಕಾರರಿಗೆ ನಾವು ಕೆಲಸ ಕೊಡಬೇಕಂತೇಳಿ ನಾಲಾ ಹೂಳುತ್ತದು ಕಾಮಗಾರಿ, ಅಲ್ಲಿ ಫುಲ್ ಲೇಬರ್ ಯೂಸ್ ಆಗುತ್ತೆ. ಆಮೇಲೆ CCT continuous counter trenches ಅಂತೇಳಿ ಗುಡ್ಡಗಾಡು ಪ್ರದೇಶಗಳಿಗೆ ಕಟ್ಟಿಂಗ್ ಮಾಡ್ತೀವಿ. ಯಾಕೆ ಕಟ್ಟಿಂಗ್ ಮಾಡ್ತೀವಿ ಅಂದರೆ ಮಳೆಗಾಲ ಸ್ಟಾರ್ಟ್ ಆದ ತಕ್ಷಣ ಮಳೆ ನೀರು ಬಂದ ತಕ್ಷಣ ಅಲ್ಲಿ ಸ್ಟೋರ್ ಆಗಬೇಕು, ಇಂಗಬೇಕು.
ಹ್ಞೂ ಹ್ಞೂ
ಬೇಸಿಕ್ ಏನಪ್ಪ ಅಂದರೆ ಒಂದು ಹನಿ ಕೂಡ ಕೌಂಟ್ ಆಗಬೇಕು. ಒಂದು ಹನಿನೂ ಇಲ್ಲಿ ಬಿತ್ತು ನೀರು ರಭಸವಾಗಿ ಹರ್ಕೊಂಡು ಹೋಗ್ಬಾರ್ದು, ಸ್ಲೋ ಆಗಬೇಕು, ಸ್ಲೋ ಆಗಿ ಭೂಮಿ ಒಳಗೆ ಇಳಿಬೇಕು ಅಷ್ಟೇ.
ಹ್ಞೂ ಹ್ಞೂ
ವಾಟರ್ ಸೈಡ್ ಕಾನ್ಸೆಪ್ಟ್ನಲ್ಲಿ ಕೆಲಸಗಳು ಮಾಡ್ತಾಯಿದ್ದೀವಿ. ನಾಲಾ ಮಾಡಿದ್ರು ಕೂಡ ಅಲ್ಲಿ ಬಾಕ್ಸ್ ಬಾಕ್ಸ್ ಮಾಡ್ತಾಯಿದ್ದೀವಿ.
ಹ್ಞೂ
ಬಂದ ತಕ್ಷಣ ಹೊರ್ರಂತ ಹರ್ಕೊಂಡು ಹೋಗಿ ಸಮುದ್ರ ಸೇರೋದು ಬೇಡ, ಬ್ರೇಕ್ ಆಗಿ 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 ಭೂಮಿ ಒಳಗೆ ಇಳಿಬೇಕು ಅನ್ನೋದು ಒಂದು ಸೆಟ್ಟು.
ಅಡಿಮಳೆ ನೆಲದ ಅಡಿಜ. ಇನ್ನೊಂದು ಕೇಳ್ಬೇಕಂತೀನಿ ಸರ್, ತಮ್ಮ ಒಂದು ಇಲಾಖೆ ವ್ಯಾಪ್ತಿಯಲ್ಲಿ ಬರುವಂಥ 15 ಫೈನಾನ್ಸ್ ಏನಿದು?
ಹಾಂ,
ಇದು ತಮ್ಮ ಇದು
ಅದು 15 ಫೈನಾನ್ಸ್ ಬಂದ್ಬಿಟ್ಟು ನನಗೆ ಸಂಬಂಧಪಡಲ್ಲ. ನಮ್ಮ ಅದು ಪಂಚಾಯತ್ ರಾಜ್
15 ಫೈನಾನ್ಸಲ್ಲಿ ಅವ್ಯವಹಾರಗಳು ಭಾಳಷ್ಟು ನಡೀತೇವೆ ಅಂತೇಳಿ ಸ್ವಲ್ಪ ಕೇಳಿ ಬರ್ತಾ ಇದೆ ತಮ್ಮ ಒಂದು ಇದರಲ್ಲಿ.
ಅದು ಸ್ಕೀಮ್, ಅದು ನನಗೆ ನಾನು ನೋಡಲ್ಲ, ಅದು ನಾನು ನೋಡಲ್ಲ. ಅದ್ರ ಬಗ್ಗೆ I am not in a position to answer this question.
ಈಗ ಕೊನೆಯದಾಗಿ ಏನು ಹೇಳಕ್ಕೆ ಸರ್, ಈಗ ಕೂಲಿ ಕಾರ್ಮಿಕರಿಗೆ ತಮ್ಮ ಇಲಾಖೆ ಅಡಿಯಲ್ಲಿ?
ಹೇಳೋದೇನು, ಎಲ್ಲ ಕೂಲಿಕಾರರಲ್ಲಿ ಕಳಕಳಿ ವಿನಂತಿ ಏನಪ್ಪ ಅಂದರೆ, ತಾವು ಮುಂದೆ ಬಂದು ಕೆಲಸ ಕೇಳಿ. ಎಷ್ಟು ಜನ ಕೆಲಸ ಕೇಳೋಕೆ ಬರ್ತೀರಿ ಅಷ್ಟು ಕೆಲಸ ಕೊಡ್ತೀವಿ. ಯಾರನ್ನು ಕೂಡ ಐಡಲ್ ಆಗಿ, ಅಂದರೆ ಮನ್ಯಾಗ ಆರಾಮಾಗಿ ಇರೋದು ಬೇಡ, ಬಂದು ಕೆಲಸ ಮಾಡಿರಿ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಿ, ಆರ್ಥಿಕವಾಗಿ ಬಲಿಷ್ಠಗೊಳ್ಳಿರಿ, ನಿಮ್ಮ ಸಂಸಾರವನ್ನು ಸುಭದ್ರಗೊಳ್. ಯಾರ ಬಳಿ ದುಡ್ಡು ಇರುತ್ತಲ್ಲ ಅದು ಸಂಸಾರ ಸುಭದ್ರ ಇರ್ತದೆ. ನಿಮ್ಗೆ ಒಳ್ಳೆಯದಾಗಲಿ, ಭಾಳಷ್ಟು ಜನರು ಮುಂದೆ ಬಂದು ಕೆಲಸ ಮಾಡಲಿ ಅಂಥೇಳಿ ಕೇಳ್ಕೊತಾ ಇದ್ದೀನಿ.
ಇನ್ನೊಂದು ಸರ್.